ರಾಮ್ ರಾಮ್ ರೀ ಎಲ್ಲರಿಗೂ. ಈ ವಿಡಿಯೋ ಮಾಡೋದಕ್ಕೆ ಕಾರಣ ದಿನಾಲೂ ಒಂದು ಟಾಪಿಕ್ ಬಗ್ಗೆ ಮಾತಾಡೋದು, ಒಂದು ವಿಷಯ ಬಗ್ಗೆ ತಿಳಿದು ಮಾತಾಡೋದು. ಅದು ಏನಪ್ಪ ಅಂದರೆ ವಿಷಯ, ಈಗ ಅಂತಾರೆ ನೋಡ್ರಿ ಒಬ್ಬರು, ಹೆಂಗೆ ಸತ್ಯ ಮಾತಾಡ್ಬೇಕು, ಸುಳ್ಳು ಮಾತಾಡ್ಬೇಕು, ಮತ್ತು ಹೆಂಗಿರ್ಬೇಕು ಏನಿರ್ಬೇಕು ಅಂತೇಳಿ. ಆ ಉದ್ದೇಶದ್ರ ಒಂದು ಶ್ಲೋಕ ಐತ್ರಿ. ಅದು ಎಲ್ಲಿದೆ ಅನ್ನೋದು ಗೊತ್ತಿಲ್ಲ, ಆದರೂ ನಾನು ಒಂದು ಒಂದು ಕಡೆ ಒಂದು ಪುಸ್ತಕದಾಗ ಇತ್ತು ಅದು, ಹಿಂಗಾಗಿ ಅದ್ರಾಗ ಒಂದು ತೊಗೊಂಡೀನಿ. ಅದು ಎಲ್ಲಿದೆ ಅಂತ ನಾನು ನೋಡ್ತೀನಿ. ಫಸ್ಟ್ ಅದ್ರದ್ದು ಅರ್ಥ ನೋಡಮ್ರಿ. ಹಸ್ತಸ್ಯ ಭೂಷಣಂ ದಾನಂ ಸತ್ಯಸ್ಯ ಕಂಠಸ್ಯ ಭೂಷಣಂ ಶ್ರುತಸ್ಯ ಭೂಷಣಂ ಶಾಸ್ತ್ರಸ್ಯ ಭೂಷಣೆ ಕಿಂ ಪ್ರಯೋಜನಂ. ಇದರ ಅರ್ಥ ರೀ, ದಾನವೇ ಕೈಗಳಿಗೆ ಭೂಷಣ, ನಾಲಿಗೆ ಸತ್ಯವೇ ನಾಲಿಗೆಗೆ ಸತ್ಯವೇ ಭೂಷಣ, ಶಾಸ್ತ್ರ ಸಮ್ಮತವಾದ ಪ್ರವಚನ ಕೇಳುವುದೇ ಕಿವಿಗಳಿಗೆ ಭೂಷಣ. ಹೀಗಿರುವಾಗ ಬೆಳ್ಳಿ ಬಂಗಾರದ ಒಡವೆಗಳಿಗೆ ಇವು ವ್ಯರ್ಥ ಅಂತೇಳಿ ಇದರ ಅರ್ಥ ಐತ್ರಿ. ಈ ಪ್ರಕಾರ ಈ ವಿಡಿಯೋ. ನಮಸ್ಕಾರ, ರಾಮ್ ರಾಮ್, ಜೈ ಶ್ರೀರಾಮ್.